ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Swift Dzire V X I C N G plus petrol ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರದ್ದು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಲೋನ್ ಆಪ್ಷನ್ಸ್ ಸಹ ಸಿಗುತ್ತೆ ಈ ಗಾಡಿ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಫೋನ್ ಮಾಡಿಬಿಟ್ಟು ಗಾಡಿನ ತೊಗೊಬೋದು ವೀಕ್ಷಕರೇ. ಫಸ್ಟು ತಿಳ್ಕೊಳ್ಳಿ ಗಾಡಿ ಬಗ್ಗೆ ಏನೇನು ಮಾಹಿತಿ ಹೇಳಿದರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಒಂದು Swift Dzire C N G petrol ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಪೂರ್ತಿಯಾಗಿ ಕೇಳಿಸ್ಕೊಂಡ್ರೆ ಮಾತ್ರ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ. ಅಕಸ್ಮಾತ್ ಅಲ್ಲೇನೋ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆಗಿದ್ರೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ಸರಿಯಾಗಿ ನೋಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ.
ಯಾವ್ದು ಕಳಿಸಿರೋದು swift dizire ಅದು?
ಹಾಂ, swift dizire.
ಯಾವುದು ವಿಡಿಯೋ ಏನೋ ಯಾವ್ದು ಬರುತ್ತೆ L X?
ಅದು C N G petrol.
C N G petrol V X ಐಯಾ?
ಹಾಂ, V X C.
Okay, ಯಾವ್ದು ಮಾಡಲು?
ಟೂ ತೌಸಂಡ್ ನೈನ್ಟೀನು ಡಿಸೆಂಬರಲ್ಲಿ ಇಪ್ಪತ್ತಾರನೇ ತಾರೀಕು ಬಂದಿದೆ.
ಹ್ಞೂ.
ಟ್ವೆಂಟಿಯಿಂದ ಗಾಡಿ ಓಡಿದೆ.
ಅಂದರೆ ಹತ್ತೊಂಬತ್ತು ಇಪ್ಪತ್ತು.
ಹಾಂ, ಹತ್ತೊಂಬತ್ತು ಇಪ್ಪತ್ತಲ್ಲ, ಹತ್ತೊಂಬತ್ತರಲ್ಲೇ ಬಂದಿರೋದು.
ಓಕೆ, ಓನರ್? ಹಾಂ.
ಅಂದರೆ ಟ್ವೆಂಟಿಯಿಂದ ಗಾಡಿ ಓಡಿ ಓಡಿದೆ. ಡಿ ಇದು ಹತ್ತೊಂಬತ್ತು ಎಂಡು.
ಹ್ಞೂ, ಮಾಡಲ್ ಹತ್ತೊಂಬತ್ತು, ರಿಜಿಸ್ಟ್ರೇಷನ್ ಇಪ್ಪತ್ತು.
ಹಾಂ ಹಾಂ.
ಓಕೆ, ಓನರ್ ಸಿಂಗಲಾ?
ಓನರು ತರ್ಡ್ ಓನರ್ ಆಗಿದೆ ಅಣ್ಣ.
ಮೂರಾಗಿದ್ದಾರಾ?
ಹಾಂ, ಮೂರು ಓನರ್ ಆಗಿದ್ದಾರೆ.
ಎಷ್ಟು ಓಡಿದೆ ಈಗ?
ಒಂದು ಲಕ್ಷದ ಎಂಟು ಸಾವಿರ ಓಡಿದೆ ಅಣ್ಣ.
ಓಕೆ, ಗಾಡೀಲಿ ಟೈರ್ ಎಲ್ಲ ಹೆಂಗಿದಾವೆ?
ಹ್ಞೂ, ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಇದ್ದಾವೆ.
ನಾಲ್ಕುನಾ? ಹಲೋ,
ಫಿಫ್ಟಿ ಪರ್ಸೆಂಟ್ ಇದ್ದಾವೆ ಟೈರು.
ನಾಲ್ಕು ಫಿಫ್ಟಿ ಪರ್ಸೆಂಟ್ ಇದಾವಾ?
ಹಾಂ, ನಾಲ್ಕು ಫಿಫ್ಟಿ ಪರ್ಸೆಂಟ್ ಇದ್ದಾವೆ.
ಓಕೆ, ಗಾಡಿ ಎಫ್ ಸಿ ಇನ್ಸೂರೆನ್ಸು ಡಾಕ್ಯುಮೆಂಟ್ಸ್ ಎಲ್ಲ?
ಡಾಕ್ಯುಮೆಂಟು ಅಣ್ಣ ರೀಸೆಂಟಾಗಿ ಎಲ್ಲ ಟೋಟಲಾಗಿ ಲ್ಯಾಪ್ಸ್ ಆಗಿದೆ, ಮಾಡಿಸ್ಕೋಬೇಕು.
ಎರಡು ನಾಲ್ಕು ಎಲ್ಲನೂ ಲ್ಯಾಪ್ಸ್ ಆಗಿದಾವಾ?
ಹಾಂ, F C insurance tax permanent ಒಂದು ರನ್ನಿಂಗ್ ಐತೆ.
ಹ್ಞೂ. ಓಕೆ, ಈಗ ತೊಗೊಳೋಕೆ ಏನು ಸಿ ಸಿ ಕಂಡೀಷನ್ ಕೊಡ್ತೀರಾ ಅಥವಾ ಹೆಂಗೆ ಅದು?
ಹಾಂ, ಆ್ಯಸ್ it is ಹಂಗೆ ಕೊಡ್ತೀವಿ, ರೈಟ್ ಒಂದು ಸ್ವಲ್ಪ ಕಮ್ಮಿ ಮಾಡಿಕೊಡ್ತೀವಿ.
ಹಾಂ ಹಾಂ.
ಹ್ಞೂ,
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ಸು ಅಂದರೆ ಕ್ಯಾರಿಯರ್ ಇದೆ, ಸೀಟ್ ಕವರ್ ಹಾಕ್ಸಿದ್ದೀನಿ ಎಕ್ಸ್ಟ್ರಾ, ಫ್ಲೋರ್ ಮ್ಯಾಟ್ ಇದೆ, ಸಿಸ್ಟಮ್ ಇದೆ.
ಹ್ಞೂ ಹ್ಞೂ ಹಾಂ,
ಹಾಂ, ಇಷ್ಟು ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ.
ಓಕೆ, ಇದರಲ್ಲಿ ಎರಡು ಪವರ್ ವಿಂಡೋ ನಾಲ್ಕು ಬರ್ತವೆ, ಎರಡು ಬರ್ತವೆ ಸರ್ ಇದರಲ್ಲಿ?
ಎರಡು ಬರ್ತವೆ, ಎರಡು ನಾರ್ಮಲ್ ವಿಂಡೋ ಬರುತ್ತೆ.
ಓಕೆ.
ಪವರ್ ವಿಂಡೋ ಎರಡು.
ಎಲ್ಲ ವರ್ಕಿಂಗ್ ಇದಾವ, ಎ ಸಿ?
ಹಾಂ, ಎ ಸಿ ಎಲ್ಲ ವರ್ಕಿಂಗ್ ಇದೆ.
ಹಾಂ, ಅಂದರೆ ತಗೊಳ್ಳೋರ್ಗೆ ಏನು ಖರ್ಚಿಲ್ಲ ಡಾಕ್ಯುಮೆಂಟ್ಸ್ ಒಂದು ಬಿಟ್ಟರೆ?
ಹಾಂ, ಡಾಕ್ಯುಮೆಂಟ್ ಅಂದ್ಬಿಟ್ರೆ ತಗೊಳ್ಳೋರ್ಗೇನು ಖರ್ಚಿಲ್ಲ.
ಹಾಂ, ಏನು ಡೆಂಟು ಸ್ಕ್ರ್ಯಾಚು ಆ ಥರ ಏನಾದರೂ?
ಆ ಥರ ಏನಂದ್ರೆ ಏನೂ ಆಗಿಲ್ಲ, ಒಂದು ಪೀಸ್ ರೀಪೇಂಟ್ ಆಗಿಲ್ಲ, ಒಂದೇ ಒಂದು ಡೆಂಟು ಕೂಡ ಆಗಿಲ್ಲ ಗಾಡಿ ಮೇಲೆ.
ಹಾಂ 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 ಗಾಡಿ ಮೇಲೆ ಫೈನಾನ್ಸು?
ಹಾಂ. ಫೈನಾನ್ಸ್ ಏನಿಲ್ಲ, ಫುಲ್ ಕ್ಯಾಶಲ್ಲಿದೆ.
ಹಾಂ, ಇದಕ್ಕೆ ಏನಾದ್ರು ಲೋನ್ ಆಪ್ಷನ್ ಸಿಗುತ್ತಾ?
ಹಾಂ, ಲೋನ್ ಆಪ್ಷನ್ ಸಿಗುತ್ತೆ.
ಹಾಂ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಹ್ಞೂ. ಬೆಂಗಳೂರು ಲಗ್ಗೆರೆ, ಆಲದ ಮರ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಅದು ಅದು ಒರಿಜಿನಲ್ ಪ್ರೈಸ್ ಬಂದು ಐದು ಮೂವತ್ತು.
ಹಾಂ.
ಡಾಕ್ಯುಮೆಂಟು ಲ್ಯಾಪ್ಸ್ ಆಗಿದ್ದಾವೆ ಅಂತ ಒಂದು ನಾಲ್ಕು ಅರವತ್ತಕ್ಕೆ ಫೈನಲ್ ಮಾಡಿಕೊಡ್ತೀನಿ ಅಣ್ಣ, ನೋ ಬಾರ್ಗಿಂಗ್.
ನಾಲ್ಕು ಅರವತ್ತೇ ಫೈನಲ್ಲು?
ಹಾಂ, ನಾಲ್ಕು ಅರವತ್ತಕ್ಕೆ ಫೈನಲ್ ಮಾಡಿಕೊಡ್ತೀನಿ, ಎಲ್ಲ ಕಮ್ಮಿ ಕೊಡ್ತೀನಿ.
ಏನು ವಾಯ್ಸ್ ಕಟ್ಟಾಯ್ತು, ಇನ್ನೊಂದು ಸತಿ ಹೇಳಿ.
ಎಲ್ಲರಿಗಿಂತ ಎಲ್ಲ ಕಡೆ ವಿಚಾರ್ಸ್ಕೊಂಡ್ ಬರಲಿ, ಅಂದರೆ ಬೇರೆ ಬೇರೆ ಶೋರೂಮು ಅಲ್ಲಿ ಇಲ್ಲಿ ವಿಚಾರಿಸ್ಲಿ.
ಹಾಂ. ಹ್ಞೂ.
ಅವ್ರೇನು ಪ್ರೈಸ್ ಕೊಡ್ತಿದ್ದಾರೋ ಅದಕ್ಕಿಂತ ಒಂದು ಇಪ್ಪತ್ತು ಮೂವತ್ತು ಸಾವಿರ ಕಮ್ಮಿ ಕೊಡ್ತೀನಿ.
ಓಕೆ ಓಕೆ ಅಂದರೆ ಗಾಡಿ ಡಾಕ್ಯುಮೆಂಟ್ಸು ನೀವೇನಾರು ಮಾಡಿಸ್ಕೊಡ್ತೀರಾ ಏನಾದರೂ ಕೇಳಿದರೆ?
ಹಾಂ. ಹಾಂ, ನಾವೇ ಮಾಡಿಸ್ಕೊಡ್ತೀವಿ, ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಕೊಡಬೇಕಾಗುತ್ತೆ.
ಹ್ಞೂ.
ಇಲ್ಲ ಅವರೇ ಮಾಡಿಸ್ಕೊಡ್ತೀನಿ ಅಂದರೆ ನಾಲ್ಕು ಅರವತ್ತರಲ್ಲಿ ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಹಾಂ, ಅದರಲ್ಲೂ ಕಡಿಮೆ ಆಗುತ್ತೆ.
ಅದರಲ್ಲೂ ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ, ಒಂದು ಸ್ವಲ್ಪ, ಜಾಸ್ತಿ ಏನಿಲ್ಲ.
ಓಕೆ ಓಕೆ ಹಾಂ, ಸರಿ ಸರಿ. ಫುಲ್ಗೆ ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅಂದರೆ ನೀವು ಐದರ ಮೇಲೆ ಹೇಳ್ತೀರಾ?
ಇಲ್ಲ, ಡಾಕ್ಯುಮೆಂಟ್ಗೆ F C panic button F ಸಿಯಿಂದ ಹದಿನೈದು ಸಾವಿರ ಆಗುತ್ತೆ.
ಹೌದಾ?
ಇನ್ಸೂರೆನ್ಸು ನಿಮಗೆ ಮೂರು ತಿಂಗ್ಳದ್ದು ಹಾಕೋತೀನಿ ಅಂದರೆ ಐದು ಸಾವಿರ ಆಗುತ್ತೆ.
ಹ್ಞೂ
ಟ್ಯಾಕ್ಸ್ ಒಂದು ಒಂದೂವರೆ ಸಾವಿರ ಆಗುತ್ತೆ. ಟೋಟಲಾಗಿ ಒಂದು ಇಪ್ಪತ್ತೆರಡು ಸಾವಿರಕ್ಕೆ ಡಾಕ್ಯುಮೆಂಟ್ ರನ್ನಿಂಗ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಷ್ಟು ಮೇಲ್ಗಡೆ ಕೊಟ್ಟರೆ ನಾನು ರನ್ನಿಂಗ್ ಮಾಡಿಕೊಡ್ತೀನಿ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ?
ಹಾಂ, ಇದೇ ನಂಬರ್ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ, ಓಕೆನಾ? ಈಗ ಡಾಕ್ಯುಮೆಂಟ್ಸ್ ವಿತೌಟ್ ಡಾಕ್ಯುಮೆಂಟ್ಸು ಗಾಡಿ ಕೊಡ್ತಾರೆ ಮತ್ತು ವಿತ್ ಡಾಕ್ಯುಮೆಂಟ್ಸ್ ಕೂಡ ಗಾಡಿ ಕೊಡ್ತಾರೆ. ರೇಟು ಡಿಫ್ರೆನ್ಸ್ ಆಗುತ್ತೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ವಿಚಾರ ತಿಳ್ಕೊಂಡು ಆಮೇಲೆ ನೀವು ಈ ಗಾಡಿನ ತೊಗೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು yellow board Swift Dzire C N G petrol ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.